ನಬಾರ್ಡ್ನಿಂದ ಕರ್ನಾಟಕದ ರೈತರಿಗೆ ನೀಡುವ ರಿಯಾಯಿತಿ ದರದ ಸಾಲದ ಮೊತ್ತ ಕಡಿಮೆಯಾಗಿದೆ ಎಂಬ ಆರೋಪದಲ್ಲಿ ಸತ್ಯಾಂಶವಿಲ್ಲ ಎಂದು ಕೇಂದ್ರ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದ್ದಾರೆ. ದೆಹಲಿಯಲ್ಲಿಂದು ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಮೇಲಿನ ಭ್ರಷ್ಟಾಚಾರ, ದುರಾಡಳಿತದ ಆರೋಪಗಳನ್ನು ಮರೆಮಾಚಿಕೊಳ್ಳಲು ಈ ರೀತಿಯ ಆರೋಪವನ್ನು ಕೇಂದ್ರದ ವಿರುದ್ಧ ಮಾಡುತ್ತಿದ್ದಾರೆ ಎಂದು ದೂರಿದರು. ಕೃಷಿ ಸೇರಿದಂತೆ ಆದ್ಯತಾ ವಲಯಗಳಿಗೆ ರಿಯಾಯಿತಿ ದರದಲ್ಲಿ ನೀಡುವ ಸಾಲದ ಮೊತ್ತವನ್ನು ನಬಾರ್ಡ್ ಈ ಬಾರಿ ಕರ್ನಾಟಕ ಮಾತ್ರವಲ್ಲದೆ ಎಲ್ಲಾ ರಾಜ್ಯಗಳಿಗೆ ಕಡಿತ ಮಾಡಿದೆ. ಬ್ಯಾಂಕ್ಗಳು ಕೃಷಿ ವಲಯಕ್ಕೆ ಹೆಚ್ಚಿನ ಸಾಲವನ್ನು ನೀಡುತ್ತಿದೆ ಎಂದು ವಿವರಿಸಿದರು.
ಜಾಸ್ತಿ ಆಗಿದೆ. So that means things are going on well. ಅವರು ಇದನ್ನು ಕನ್ಫ್ಯೂಸ್ ಮಾಡಬೇಕನ್ನುವ ಕಾರಣಕ್ಕಾಗಿ ಜನರಿಗೆ ಸದಾ ಕಾಲಕ್ಕೂ ಜನರನ್ನು ದಾರಿ ತಪ್ಪಿಸಬೇಕು, ಕೇಂದ್ರ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟಬೇಕು ಅನ್ನುವಂಥ ಒಂದು ಧೋರಣೆ ಇದು. ಆ ಕಾರಣಕ್ಕಾಗಿ ಇದನ್ನು ಮುಖ್ಯಮಂತ್ರಿಗಳು ಬ್ಯಾಂಕ್ಗಳು ಮತ್ತು ಕೆನರಾ ಬ್ಯಾಂಕು ಈ ಥರದ ಬ್ಯಾಂಕ್ಗಳೇನಿದ್ದಾವೆ, ಇವೆಲ್ಲ ಬ್ಯಾಂಕ್ಗಳು ಕರ್ನಾಟಕದ್ದೇ ಬ್ಯಾಂಕ್ಗಳಿವೆ. They have done well, you appreciate that. Karnataka bank ಉದಾಹರಣೆಗೆ, ಕರ್ನಾಟಕ ಬ್ಯಾಂಕು ಮತ್ತು ಕರ್ನಾಟಕದ ಮೂಲದ ಬ್ಯಾಂಕ್ಗಳು ಮೇನ್ಲಿ ಇವತ್ತು ಕರ್ನಾಟಕದಲ್ಲಿ ಭಾಳಷ್ಟು ಕಡೆ ಆಪ್ರೇಟ್ ಮಾಡ್ತಾ ಇರೋದು ಕೆನರಾ ಬ್ಯಾಂಕ್ ಇದೆ. Because ಅವ್ರ ಬ್ರಾಂಚಸ್ಗಳು ಜಾಸ್ತಿ ಇದ್ದಾವೆ. ಒರಿಜಿನ್ ಕರ್ನಾಟಕದಿಂದ, ಕರ್ನಾಟಕದ ಅನೇಕ ಬ್ಯಾಂಕ್ಗಳು ಅದರಲ್ಲಿ ಮರ್ಜ್ ಆಗಿದೆ. I think syndicate bank ಅದರ ಜೊತೆ, ಸೊ ಸಿಂಡಿಕೇಟ್ ಬ್ಯಾಂಕದ್ದು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬ್ರಾಂಚಸ್ಗಳಿತ್ತು. ಹಿಂಗಾಗಿ they have done well it you should appreciate. ಕರ್ನಾಟಕದ ಬ್ಯಾಂಕ್ಗಳಿವು.